ಪುಣ್ಯಾತ್ಮರೇ, ಇವತ್ತು ಬಹಳ ಭವ್ಯವಾಗಿರತಕ್ಕಂಥ ಕಾರ್ಯಕ್ರಮ ಈ ಮಹಾನಗರದಲ್ಲಿ ಆಯೋಜನೆ ಮಾಡಿದ್ದೀರಿ. ಆ ಕಾರ್ಯಕ್ರಮ ಯಾವುದು ಅಂತ ಕೇಳಿದ್ರೆ 42ನೇ ವರ್ಷದ ಪುಣ್ಯ ಸ್ಮರಣೋತ್ಸವ. ಅದರ ಜೊತೆಗೇನೆ ಬಹಳಷ್ಟು ಮಂದಿಗೆ ಪ್ರಶಸ್ತಿ ಪ್ರದಾನ ಮಾಡುವಂಥ ಕಾರ್ಯಕ್ರಮ. ನಾ ಸುಮ್ಮ ಅತೀನಿ, ಏ ತಮ್ಮ ಸುಮ್ ಕುಂದ್ರ ಒಂದು 2 ನಿಮಿಷ. ಶ್ರೀ ಗುರು ಆರೂಢರಂದ್ರೆ ಇವರು ಯಾರು? ನಿಮಿತ್ತ ಮಾತ್ರ ಬಾಗೇವಾಡಿ ತಾಲೂಕ ನಂದ್ಯಾಳ ಗ್ರಾಮ, ಇವೆಲ್ಲ ವ್ಯಾವಹಾರಿಕ ಸತ್ತ. ನಮ್ಮ ಶಾಸ್ತ್ರ ಹೇಳ್ತದ, ಗುರು ಸಾಕ್ಷಾತ್ ಭರ್ಗೋ ನರಾಕೃತಿ, ನಿರ್ಗುಣ ಪರಮಾತ್ಮ ಸಗುಣ ರೂಪ ಧಾರಣ ಮಾಡಿಕೊಂಡು ಸಮಸ್ತ ಭೂಲೋಕದ ಜನರ ಅಜ್ಞಾನ ಅಂಧಕಾರ ಭವ ಬಾಧೆ ಕಳೆಯುವ ಸಲುವಾಗಿ ಅವತಾರ ತೊಗೊಂಡು ಏನು ಬಂದಾರ ಅವರು ಶ್ರೀ ಗುರು ಆರೂಢ ಸ್ವಾಮಿಗಳತ್ತ ನಾವು ಲಕ್ಷ್ಯದಲ್ಲಿಡಬೇಕು. ಮತ್ತು ನಮ್ಮಂಗೆ ಹಾರಲ್ರಿ ಅವರು, ನಮ್ಮಂಗೆ ಇರ್ತಾರೇನು? ನೋಡಲಕ್ಕ ನಮ್ಮಂಗೆ ಹಾರ, ನಮ್ಮಂಗೆ ಕಾಲವ, ನಮ್ಮಂಗೆ ಕೈಯವ, ನಮ್ಮಂಗೆ ಉಣ್ತಿದ್ರು, ನಮ್ಮಂಗೆ ಇರ್ತಿದ್ರು, ನಮ್ಮಂಗಲ್ಲಕ್ಕೆ ಬರಂಗಿಲ್ಲ. ಯಾಕ್ರಿ? ನಾ ಸುಮ್ಮ ಹುಡುಗಾಟಿಗೆ ಹೇಳ್ತೇನೆ, SP ನಮ್ಮಂಗೆ ಹಾನೋ ಇಲ್ಲ, ನಮ್ಮಂಗೆ ಕಾಲವ, ನಮ್ಮಂಗೆ ಕೈಯವ, ನಮ್ಮಂಗೆ ಉಣ್ತಾನ, ಅವನ ಮನೆ ಮುಂದೆ ನಿಂತು ಹಿಂಗನ್ರಿ, ನೀನು ನನ್ನಂಗೆ ಇದ್ದಿ ಅತ್ತ ಬಿಡ್ತಾನವ? ಯಾಕೆ ಬಿಡ ಇಲ್ಲ ಅವರು? ನಿನ್ನಂಗೆ ಇದ್ರು ನಿನ್ನ ಬಿಟ್ಟು ಹ್ಯಾಂಗ ಭಿನ್ನ ಇರುತ್ತಾರೋ ಹಾಂಗ ತಮ್ಮ ಸದ್ಗುರುನಾಥ ನಿನ್ನಂಗೆ ಕಂಡ್ರು ನಿನ್ನ ಬಿಟ್ಟು ಭಿನ್ನ ಇರ್ತಾನ. ಇವನಿಗೆ ಆರೂಢತ್ತು ಕರೀತಾರ. ಏನು ಭಿನ್ನ ಇರ್ತಾನ? ಏನದು ಭಿನ್ನ ಇರೋದು? ಸಾಕ್ಷಾತ್ ಪರಮಾತ್ಮ, ಅವನಿಗೆ ಆಕಾರ ಇಲ್ಲ. ಬರೆದರು ನಿರವಯವ ನಿರ್ಗುಣ ನಿರಾಕಾರ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಸಚ್ಚಿದಾನಂದ ಶುದ್ಧ ಪರಬ್ರಹ್ಮ ಅವಹನ ಪ್ರಕಟ ಆಲಕ್ಕ ಬರಂಗಿಲ್ಲ. ಹ್ಯಾಂಗ ಮಾಡಬೇಕು? ನಿರಾಕಾರವಾದ ಪರಮಾತ್ಮನಿಂದ ನಿರಾಕಾರವಾದ ಪರಮಾತ್ಮನಿಂದ ಸಮಸ್ತ ಜಗತ್ತಿನ ವ್ಯಾಪಾರ ಮಾಡಲಿಕ್ಕೆ ಬರಂಗಿಲ್ಲ. ಯಾಕ? ಅಲ್ಲಿ ಯಾವ ಉಪಾಧಿಗಳು ಇಲ್ಲ. ಎಲ್ಲಿ ಉಪಾಧಿ ಅದೋ ಅಲ್ಲಿ ವ್ಯವಹಾರದ. ಎಲ್ಲಿ ಶುದ್ಧ ಬ್ರಹ್ಮನಲ್ಲಿ ಉಪಾಧಿ ಇಲ್ಲ. ವ್ಯವಹಾರ ಯಾವಾಗ ನಡೆದದ? ಮಾಯದ ಜೋಡಿ ಕೂಡುದು ಅಂದ್ರೆ ಪರಮಾತ್ಮ ಆತನ, ಅವಿದ್ಯದ ಜೋಡಿ ಕೂಡದ ಅಂದ್ರೆ ಜೀವಾತ್ಮ ಆತನ. ಇವು ಎರಡರ ಜೋಡಿ ಎಲ್ಲಿ ಅವ ಅಲ್ಲಿ ವ್ಯವಹಾರದ ವಿನಃ ಶುದ್ಧ ಬ್ರಹ್ಮನಲ್ಲಿ ವ್ಯವಹಾರ ಇಲ್ಲ. ಆ ಶುದ್ಧ ಬ್ರಹ್ಮ ಪರಮಾತ್ಮನೇ ನರಶರೀರ ತಗೊಂಡು ನರರೂಪದಿಂದ ಈ ಜಗತ್ತಿನ ಜನರಿಗೆ ಎಚ್ಚರ ಮಾಡುವ ಸಲುವಾಗಿ ಪುನಃ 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 ಪರಮಾತ್ಮ ಅವತಾರ ಮಾಡ್ತಾನೆ. ಹುಟ್ಟುದು ಬೇರೆ, ಅವತಾರ ಬೇರೆ. ಯಾರು ಹುಟ್ಟ್ಯಾರ ಅವ್ರು ಸಾಯ್ತಾರೆ, ಯಾರು ಸತ್ತಾರ ಅವ್ರು ಹುಟ್ಟುತ್ತಾರೆ. ಹುಟ್ಟುದು ಹ್ಯಾಂಗ? ಕರ್ಮಾನುಸಾರ ಜನ್ಮದ, ಕರ್ಮಾನುಸಾರ ಮರಣದ, ಕರ್ಮಾನುಸಾರ ಜೀವನದ. ಅವತಾರ ಹಂಗಲ್ಲ. ಹುಟ್ಟೇ ಇಲ್ಲ, ಸಾವು ಮೊದಲೇ ಇಲ್ಲ. ಯಾರು ಹುಟ್ಟಿಲ್ಲ ಅವರೆಂದೂ ಸತ್ತೇ ಇಲ್ಲ. ನಾವು ಹುಟ್ಟಿವಿ, ಸಾಯ್ತೀವಿ. ಮತ್ತು ಅವ್ರಿಗೆ ಯಾಕೆ ಸಾವಿಲ್ರಿ? ನಿಕ್ಕ ಗೊತ್ತದ, ಸಾಯುವವನು ನಾನಲ್ಲವಯ್ಯ. ಜಡೆ ಮೃತ್ವಿ, ಸಂಕಲ್ಪ ವಿಕಲ್ಪ ಮನಸ್ಸೇ, ನಿಶ್ಚಯ ಬುದ್ಧಿ, ಅಹಂಕಾರ, ಅಭಿಮಾನಿ, ಇವ್ಯಾವು ನನಗೆ ಸಂಬಂಧ ಇಲ್ಲ. ಇವಕ್ಕೆ ನಾನು ಇದರಿಟ್ಟು ಸಾಕ್ಷಿ ರೂಪದಿಂದ ಅರಿಯುವಂತ ಪ್ರತ್ಯೇಗಾತ್ಮ ನಾನೇ ಇದ್ದೀನಿ ಅಂತ ಯಾರಿಗೆ ನಿರ್ಣಯ ಆಗ್ತದೋ ಅವರಿಗೆ ಆರೂಢ ಸ್ವಾಮಿಗಳು ಅಂತ ಕರೀತಾರ. ಅವರಿಗೆ ಜನನೂ ಇಲ್ಲ, ಅವರಿಗೆ ಮರಣನೂ ಇಲ್ಲ. ಏನ್ ಹಂಗಂದ್ರ ಅವರು ಜನನ ಇಲ್ಲ, ಮರಣ ಇಲ್ಲ. ಹಂಗಾದ್ರೆ ಏನವರು? ನಿತ್ಯ ನಿರಂಜನ, ನಿರ್ವಿಕಲ್ಪ, ನಿರಾಕಾರ, ಸಚ್ಚಿದಾನಂದ. ಆರೂಢ ಆಗೋದು ಬಹಳ ಕಠಿಣದಪ್ಪ. ಯಾರು ಪ್ರಪಂಚದ ನನ್ನ ಹಿಡ್ಕೊಂಡು ಎಷ್ಟು ಮಂದಿ ಹುಟ್ಟಿವಿ, ಇದು ಮಾಯದ ಮೋಹದ ಬಲಿ ಅದ. ಇದು ಒಯ್ತದೆ ಒಯ್ತದೆ. ಮನುಷ್ಯನ ವೃತ್ತಿ ಹೆಂಗದ? ಮಣಮುಖಾವ್ ಇದ್ದಂಗದ. ಮಣಮುಖಾವ್ ನೀವು ನೋಡಿರಿ, ಎರಡು ಕಡೆ ಮಾರ್ಯಾವ ಅದಕ್ಕ. ಅದು ಹೊಂಟತಂದ್ರೆ 6 ತಿಂಗಳು ಹೋಗೋದೇ ಹೋಗೋದು. ಯಾರ್ಯಾರ ದಾರ್ಯಾಗ ಬೆಟ್ಟಾಗಿ ಉಸ್ಕುಸ್ಕಂದ್ರ ತಿಳಿರಿ, ಈ ಕಡೆ ಹೊಳ್ಳದ 6 ತಿಂಗಳ. ಹ್ಯಾಂಗ ಮಣಮುಖಾವ ಮಾರಿ ಅಡ್ಡಾವು, ಯಾರ್ಯಾರ ದಾರ್ಯಾಗ ಉಸ್ಕುಸ್ಕಂದ್ರ ಹೊಳತದೋ ಹಾಂಗ ನಮ್ಮ ನಮ್ಮ ಮನಸ್ಸನ್ನ ನೋಡು. ಸಂಸಾರ ಮಾಡ್ಲಕತ್ತೆ ಅಂದ್ರೆ ಹೋಗೋದೇ ಹೋಗೋದು. ಮನೆ ಕಟ್ಟದೆ, ತಲಬಗಲು ಹಚ್ಚದೆ, ಗಾಡಿ ತೋಳದೆ, ಗೋಡ ತೋಳದೆ, ದೇವ್ರು ಗೊತ್ತಿಲ್ಲ, ದಿಂಡ್ರು ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಬಡವರು ಗೊತ್ತಿಲ್ಲ, ಶಾಸ್ತ್ರ ಗೊತ್ತಿಲ್ಲ, ಒತ್ತದೆ ಒತ್ತದು. ಯಾರ್ಯಾರ ಏನಾರ ಅಲ್ಲಿ ನಿಂತು ಉಸ್ಕುಸ್ಕತ್ತಂದ್ರೆ ತಿಳಿರಿ, ಆ ಕಡೆ ಬಿಡೋದು, ಈ ಕಡೆ ಮಠದ ಕಡೆ ಜಿಗಿಯೋದು.
ಯಾಕ ಯಾವಾಗ ಬರ್ತಾನ ಮಠಕ್ಕ? ನಾನು ಹಿಡ್ಕೊಂಡು ಹೇಳ್ತೀನಿ, ಇಷ್ಟು ಮಂದಿ ನೀವೆಲ್ಲ ಇದ್ದೀರಿ, ನಿಮ್ಮೆಲ್ಲರ ಅಪೇಕ್ಷೆ ಏನು? ನಾ ಸುಮ್ಮ ಕೇಳ್ತೀನಿ, ನಿಮಗೆಲ್ಲ ಏನು ಬೇಕಾಗ್ಯದ ಅಂದ್ರೆ ಏನತ್ತೀರಿ ನನ್ನ ಹಿಡ್ಕೊಂಡು? ಏ ಮುತ್ತೆಯ, ನಮಗೆ ಬಂಗಾರ ಬೇಕಾಗಿಲ್ಲ, ನಮಗೆ ರೊಕ್ಕ ಬೇಕಾಗಿಲ್ಲ, ನಮಗೆ ಸಾವುಕಾರಕ್ಕೆ ಬೇಕಾಗಿಲ್ಲ, ನಮಗೆ ಅಧಿಕಾರ ಬೇಕಾಗಿಲ್ಲ. ನಾವೆಲ್ಲರೂ ಮುಂಜಾನೆ ಎದ್ದು ಕೂಡಲೇ ಹೊತ್ತು ಮುಣುಗುತ್ತಾನ, ಹೊತ್ತು ಮುಣುಗು ಕೂಡಲೇ ಏಳುತ್ತಾನ, ಏನು ಬೇಡ್ತೀವಿ ಅಂದ್ರೆ, ಹೇ ಪರಮಾತ್ಮ, ಹೇ ಸದ್ಗುರುನಾಥ, ನಮಗೆ ಸುಖಿಯಾಗಿ ಮಾಡು, ಆನಂದದಿಂದಿರಂಗ ಮಾಡು, ಸಂತೋಷದಿಂದಿರಂಗ ಮಾಡತ್ತೆ ಬೇಡ್ಕೊಂಡಿರಿ.